ಸೀರೆ ಉಡುವ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕೂಡ ಇವತ್ತಿನ ವಿಡಿಯೋನ ಪೂರ್ತಿಯಾಗಿ ನೋಡಲೇಬೇಕು. Hello everyone, welcome back to our channel. Friends, ಈ ಟಿಪ್ಸನ್ನು ನೀವು ಮರೀದೇನೆ ಫುಲ್ ನೋಡಿ. ಏನಪ್ಪ ಅಂದರೆ ನೋಡಿ, ಈ ವಿಡಿಯೋದಲ್ಲಿ ನಾನು ಸಾಕಷ್ಟು ಟಿಪ್ಸ್ಗಳನ್ನು ತಿಳಿಸ್ತಾ ಇದ್ದೀನಿ ನಿಮಗೆ. ಸೀರೆನ ಹೆಂಗೆ ಮೇಂಟೈನ್ ಮಾಡಬೇಕು, ಹಾಗೆ ಹೆಂಗೆ ಫೋಲ್ಡ್ ಮಾಡಬೇಕು ಅಂತ ಹೇಳಿ ನಾನಿವಾಗ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಹ್ಯಾಂಗರ್ಗೆ ಹಾಕಿ ಸೀರೆನ ಬೀರುವಿನಲ್ಲಿ ಇಟ್ಟಿರ್ತೀವಿ ಅಲ್ವಾ? ಈ ಹ್ಯಾಂಗರಿಗೆ ಹಾಕಿ ನಾವು ಹೀಗೆ ಇಟ್ಬಿಟ್ರೆ ಸೀರೆ ಎಲ್ಲ ಕೊಳೆ ಆಗಿಡುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಈ ರೀತಿ ಓಲ್ಡ್ ಶರ್ಟ್ಗಳಿರುತ್ತಲ್ಲ, ಈ ಓಲ್ಡ್ ಶರ್ಟ್ಗಳ ಒಳಗಡೆ ನೀವು ಈ ರೀತಿ ಈ ಹ್ಯಾಂಗರ್ನ ಹಾಕಿಬಿಟ್ಟು ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಶರ್ಟ್ನ ಒಳಗಡೆ ನೋಡಿ ಈ ರೀತಿ ಹಾಕಿಬಿಟ್ಟು ನಾವು ಹ್ಯಾಂಗ್ ಮಾಡೋದ್ರಿಂದ ನಮ್ಮ ಸೀರೆ ಒಳಗಡೆನೇ ಇರುತ್ತೆ. ಸೊ ಗಲೀಜಾಗೋದಿಲ್ಲ, ಧೂಳೆಲ್ಲ ಕೂರೋದಿಲ್ಲ. ನೋಡಿ, ನೀಟಾಗಿ ನಮಗೆ ಮೇಂಟೈನ್ ಮಾಡಬಹುದು. ನೋಡಿ, ಬೇಕಿದ್ದರೆ ಮೇಲ್ಗಡೆ ನಾವು ಈ ರೀತಿ ಬಟನ್ ಹಾಕಿಬಿಟ್ಟು ನಾವು ಸ್ಟೋರ್ ಮಾಡಿ ಇಡಬಹುದು ಬೀರುವಿನಲ್ಲಿ, ಯಾವುದೇ ರೀತಿಯ ಧೂಳುಗಳು ಕೂರೋದಿಲ್ಲ. ನಂತರ ಈ ರೀತಿ ನಮ್ಮ ಬೀರುವಿನಲ್ಲಿ ಹ್ಯಾಂಗ್ ಮಾಡಿದರೆ ಆಯಿತು. ನೋಡಿ, ಒಳಗಡೆ ಸೀರೆ ನೀಟಾಗಿ ಸೇಫಾಗಿ ಇರುತ್ತೆ. ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋದಾದರೆ, ನೋಡಿ, ಈ ರೀತಿ ಸೀರೆಗಳನ್ನು ನಾವು ಮಡಚಿ ಈ ರೀತಿ ಇಡ್ತೀವಲ್ವ, ಬ್ಲೌಸ್ಗಳನ್ನು ಅಲ್ಲಿ ಇಲ್ಲಿ ಇಟ್ಟವಾಗ ನಮಗೆ ಫಟಾಫಟ್ ಅಂತ ಸಿಗೋದಿಲ್ಲ. ಹಾಗೆಯೇ ನಾವು ಸೀರೆ ಮಡಚಿ ಈ ರೀತಿ ಒಳಗಡೆ ಬ್ಲೌಸನ್ನು ಇಟ್ಟುಬಿಟ್ಟು ಕೂಡ ನಾವು ಕೆಲವೊಂದು ಸಾರಿ ಇಡ್ತೀವಲ್ವ, ಹೀಗೆ ತೆಕ್ಕೊಳ್ಳುವಾಗ ನೋಡಿ ಬ್ಲೌಸ್ ಪೀಸ್ ಕೆಳಗೆ ಬೀಳುತ್ತೆ, ಹಾಗೆ ಸೀರೆ ಮಡಿಕೆ ಕೂಡ ಆಚೆ ಈಚೆ ಆಗುತ್ತೆ, ನೀಟಾಗಿ ಇರೋದಿಲ್ಲ. ಸೊ ನೀವೇನು ಮಾಡಬೇಕು, ನಾನಿಲ್ಲಿ ತೋರಿಸ್ತಾ ಇರೋ ಟಿಪ್ಪನ್ನು ಫಾಲೋ ಮಾಡಿಬಿಟ್ಟು ನೀವು ಮಡಚಿಟ್ರೆ ನೀಟಾಗಿ ಇರುತ್ತೆ ಫ್ರೆಂಡ್ಸ್. ಏನಪ್ಪ ಅಂದರೆ ನೋಡಿ, ಈ ರೀತಿ ನೀವು ಸೀರೆನ ಮಡಿಸ್ತೀರಲ್ವ, ಆಗ ನೀವು ಈ ಬ್ಲೌಸನ್ನು ಓಪನ್ ಮಾಡಿಬಿಟ್ಟು ನೋಡಿ, ಈ ಬ್ಲೌಸ್ ಒಳಗಡೆ ಈ ಸೀರೆಯ ಮಡಿಕೆನ ನಾವು ಈ ರೀತಿ ಹಾಕಬೇಕು. ಬ್ಲೌಸ್ ಒಳಗಡೆ ಹಾಕಿಬಿಟ್ಟು ನಂತರ ನೀವು ಈ ಬ್ಲೌಸಿನ ಬಟನನ್ನು ಕ್ಲೋಸ್ ಮಾಡಿ ನೋಡಿ, ಈ ರೀತಿ ಬಟನನ್ನು ಕ್ಲೋಸ್ ಮಾಡಿಬಿಟ್ಟು ನಂತರ ನಾವು ಫೋಲ್ಡ್ ಮಾಡಬೇಕು. ಈ ಸ್ಲೀವ್ಸ್ ಇದೆಯಲ್ಲ, ಸ್ಲೀವ್ಸನ್ನು ಒಳಗಡೆ ಫೋಲ್ಡ್ ಮಾಡಿಕೊಂಡು ನಂತರ ಈ ರೀತಿ ಮಡಚಿಟ್ರೆ ನೋಡಿ, ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಸೀರೆ ಯಾವುದು ಅಂತಲೂ ಕೂಡ ಗೊತ್ತಾಗುತ್ತೆ, ಹಾಗೆ ಅದರ ಬ್ಲೌಸ್ ಕೂಡ ಒಂದೇ ಕಡೆ ಇರುತ್ತೆ. ಹಾಗೆಯೇ ನಮ್ಮ ಬೀರುವಿನಲ್ಲಿ ಈ ರೀತಿ ಇಟ್ಟವಾಗ ಎಲ್ಲಿ ಕೂಡ ನಮಗೆ ಬ್ಲೌಸು ಅಲ್ಲಿ ಇಲ್ಲಿ ಮೆಸ್ಸಿಯಾಗಿ ಕಾಣೋದಿಲ್ಲ, ಹಾಗೆಯೇ ನೀಟಾಗಿ ಕಾಣುತ್ತೆ. ಹಾಗೆ ನಮಗೆ ಹುಡ್ಕೋ ಚಾನ್ಸ್ ಕೂಡ ಇರೋದಿಲ್ಲ. ಫಟಾಫಟ್ ಅಂತ ಹೇಳಿ ನಾವು ತೆಕ್ಕೊಂಡು ಬಿಡ್ಬೋದು. ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಹಾಗೆಯೇ ನೆಕ್ಸ್ಟ್ ಇನ್ನೊಂದು ರೀತಿಯಲ್ಲಿ ಸೀರೆನ ಮಡಚುವ ವಿಧಾನನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಗಮನ ಕೊಟ್ಟು ನೋಡಿ. ನೋಡಿ, ಮಾಮೂಲಾಗಿ ನಾವು ಸೀರೆ ಎಲ್ಲ ಹೀಗೆ ಮಡಿಸ್ತೀವಿ ಅಲ್ವಾ? ಈ ರೀತಿ ಮಡಿಸಿದವಾಗ ನಮಗೆ ನೆರಿಗೆ ಎಲ್ಲ ಆಚೆ ಈಚೆ ಆಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಕೂರೋದಿಲ್ಲ ಅಲ್ವಾ? ನಾವು ಹೇಗೆ ಮಡಚಿಟ್ಟಿರ್ತೀವೋ ಆ ರೀತಿ ಇರೋದಿಲ್ಲ. ಆವಾಗ ನಮ್ಮ ವಾರ್ಡ್ರೂಬ್ ಕೂಡ ಚೆನ್ನಾಗಿ ಕಾಣೋದಿಲ್ಲ.
ಏನಪ್ಪ ಇದು ಹೀಗೆ ಇಟ್ಕೊಂಡಿದ್ದಾರೆ ಅಥವಾ ಹೇಗೆ ಇಟ್ಕೊಂಡಿದ್ದೀನಿ ಅಂತ ನಮಗೆ ಹಾಗೆ ಅನಿಸುತ್ತೆ ಅಲ್ವಾ? ಸೊ ನಾವೇನು ಮಾಡಬೇಕು ನೋಡಿ, ಸೀರೆನ ಈ ರೀತಿ ನಾನು ತೋರಿಸ್ತಾ ಇದ್ದೇನಲ್ಲ, ಈ ರೀತಿ ಮಡಚಬೇಕು. ನೋಡಿ, ಈ ರೀತಿ ಫಸ್ಟ್ ಒನ್ ಫೋಲ್ಡ್ ನಾನು ಮಡಚಿಬಿಟ್ಟು ನಂತರ ಆ ಸೈಡ್ ಇದೆಯಲ್ಲ ಆ ಕಡೆ ಭಾಗವನ್ನು ಹೀಗೆ ನಾನು ಮಡಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಮಡಚಿಕೊಂಡು ನಂತರ ಈ ಕಡೆ ಭಾಗವನ್ನು 2ರಿಂದ 3 ಲೇಯರ್ ನಾನು ತೆಗೆದಿದ್ದೀನಿ. ಅದನ್ನು ತೆಗೆದುಬಿಟ್ಟು ಆ ಸೈಡ್ ಭಾಗವನ್ನು ಇದ್ರ ಒಳಗಡೆ ನಾನು ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಳ್ಬೇಕು ನೀಟಾಗಿ. ನೀವು ಎರಡು ಕೈಯನ್ನು ಇದೆ ಈ ರೀತಿ ಹಾಕಿಬಿಟ್ಟು ನೀಟಾಗಿ ಅದನ್ನು ನೋಡಿ ಪ್ಲೇಸ್ ನೀಟಾಗಿ ಈ ಥರ ಮಾಡ್ಕೊಳ್ಳಿ. ಇದರಿಂದ ನೋಡಿ ಸೀರೆ ನಾವು ಹೇಗೆ ಮಡಚಿರ್ತೀವೋ ಹಾಗೇ ಇರುತ್ತೆ. ಹಾಗೆಯೇ ನಾವು ಎಷ್ಟೇ ನೀವು ಎತ್ತಿ ಹಾಕಿದರೂ ಕೂಡ ಹೇಗೆ ಮಡಚಿರ್ತೀವೋ ಹಾಗೇ ಇರುತ್ತೆ. ಸ್ವಲ್ಪ ಕೂಡ ಅದು ನಾವು ಮಡಕೆ ಬಿಚ್ಚೋದೇ ಇಲ್ಲ, ಅಷ್ಟು ಚೆನ್ನಾಗಿ ಇರುತ್ತೆ ಫ್ರೆಂಡ್ಸ್. ನೋಡಿ, ನಿಮಗೆಲ್ಲ ಇಷ್ಟ ಆಯಿತು ಅಲ್ವಾ ಈ ಟಿಪ್? ನಂತರ ಈ ರೀತಿ ನೀವೇನಾದರೂ ಮಡಚಿದವಾಗ ನಿಮ್ಮ ಬ್ಲೌಸ್ ಪೀಸನ್ನು ಎಲ್ಲಿ ಇಡಬೇಕು ಅನ್ನೋದಾದರೆ ನೋಡಿ, ಮೇಲ್ಗಡೆ ಭಾಗ ಇದೆಯಲ್ಲ, ಈ ಮೇಲ್ಗಡೆ ಭಾಗವನ್ನು ಓಪನ್ ಮಾಡಿಕೊಂಡು ನಿಮ್ಮ ಬ್ಲೌಸ್ ಪೀಸನ್ನು ಇದರಲ್ಲಿ ನೀವು ಇಟ್ಕೋಬಹುದು. ನೋಡಿ, ನೀಟಾಗಿ ಇರುತ್ತೆ, ಒಂಥರ ಪಾಕೆಟ್ ಥರ ಆಯಿತು ಅಲ್ವಾ? ಆ್ಯಕ್ಚುಲಿ ನಾನಂತೂ ಇದೇ ರೀತಿಯೇ ಸೀರೆಗಳನ್ನು ಮಡಚಿಬಿಟ್ಟು ಇಟ್ಟಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ಇನ್ನೂ ಒಂದು ರೀತಿ ನಿಮಗೆ ಸೀರೆನ ಮಡಚೋದನ್ನು ತೋರಿಸ್ತಾ ಇದ್ದೀನಿ. ನಿಮ್ಮ ಬೀರುವಿನಲ್ಲಿ ಸ್ಪೇಸ್ ಕಮ್ಮಿ ಇದೆ, ನಮಗೆ ಅಗಲವಾಗಿ ಮಡಚಿ ಇಡೋಕ್ಕಾಗೋದಿಲ್ಲ ಅಂದರೆ ನಾನು ತೋರಿಸ್ಕೊಡ್ತಿರೋ ರೀತಿ ನೀವು ಮಡಚಿ. ನೋಡಿ, ಈ ರೀತಿ ನೀವು ಫೋಲ್ಡ್ ಮಾಡಿ, ಚಿಕ್ಕದಾಗಿ ಫೋಲ್ಡ್ ಮಾಡಿಕೊಂಡು ನಂತರ ಆ ಕಡೆ ಭಾಗದಲ್ಲಿರೋ ನೋಡಿ 2ರಿಂದ 3 ತೆಕ್ಕೊಂಡು ನಾನು ನಂತರ ಇದನ್ನು ನಾನು ಅದರ ಒಳಗಡೆ ಹಾಕ್ತಾ ಇದ್ದೀನಿ. ನೋಡಿ, ಹೀಗೆ ನೀವು ಮಡಚಿಡೋದ್ರಿಂದ ನೋಡಿ ಎಷ್ಟು ನೀಟಾಗಿ ಆಯಿತು ಫ್ರೆಂಡ್ಸ್, ಎಷ್ಟು ನೀಟಾಗಿ ಆಗ್ತಿದೆ ಅಲ್ವಾ? ಈ ರೀತಿ ಚಿಕ್ಕದಾಗಿ ಕೂಡ ನೀವು ಮಡಚಿ ಇಟ್ಕೋಬೋದು. ನೋಡಿ, ನಿಮಗೆ ಬೇಕಿದ್ದರೆ ಈ ರೀತಿ ಕೂಡ ಮಡಚಿಟ್ಕೋಬೋದು. ಹಾಗೆಯೇ ನೀವು ಈ ರೀತಿ ಸ್ಪೇಸ್ ಕಮ್ಮಿ ಇದ್ದರೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕೂಡ ನೀವು ಸೀರೆನ ಮಡಚಿಟ್ಕೋಬಹುದು. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ಅಲ್ವಾ? ಈಗ ರೇಷ್ಮೆ ಸೀರೆಯ ಬಾರ್ಡರ್ ಕಪ್ಪಾಗದೇ ಇರೋ ರೀತಿ ಹೇಗೆ ಮಾಡಬೇಕು, ಹೇಗೆ ಇಟ್ಕೋಬೇಕು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡ್ದೇ ವಿಡಿಯೋ ಎಂಡ್ವರೆಗೂ ನೋಡಿ ಫ್ರೆಂಡ್ಸ್. ನೀವೀಗ ನೋಡ್ತಿರೋ ಸೀರೆ ಏನಿಲ್ಲ ಅಂದರೂ 35ರಿಂದ 40 ವರ್ಷ ಆಗಿರುವಂತಹ ಹಳೆಯ ಸೀರೆಯನ್ನು ನೀವು ನೋಡ್ತಾ ಇದ್ದೀರಾ. ನೋಡಿ, ಈ ಸೀರೆ ಅಷ್ಟು 40 ವರ್ಷ ಹಳೆ ಸೀರೆ ಆದರೂ ಕೂಡ ಬಾರ್ಡರ್ ಇನ್ನೂ ಎಷ್ಟು ಶೈನಿಂಗ್ ಇದೆ ಅಂತ ಹೇಳಿ, ಸ್ವಲ್ಪ ಕೂಡ ಬಾರ್ಡರ್ ಕಪ್ಪಾಗಿಲ್ಲ, ಅಷ್ಟು ಚೆನ್ನಾಗಾಗಿದೆ ನೋಡಿ. ಈ ರೀತಿ ಬಾರ್ಡರ್ ಕಪ್ಪ ಆಗದೆ ಇರೋ ರೀತಿ ಹೇಗೆ ನಾವು ಮೇಂಟೈನ್ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾವು ರೇಷ್ಮೆ ಸೀರೆ ಮಡಚುವಾಗ ನಾವೇನು ಮಾಡ್ತೀವಿ, ಡೈರೆಕ್ಟಾಗಿ ಹಾಗೆ ಮಡಚಿಟ್ಬಿಡ್ತೀವಿ ಅಲ್ವಾ? ಆ ರೀತಿ ಮಡಚಿಡಬಾರ್ದು. ನಾವೇನು ಮಾಡಬೇಕು, ಈ ಬಾರ್ಡರ್ ಒಳಗಡೆ ಬರಬೇಕು, ಹಾಗೆ ಒಳಗಡೆ ಭಾಗವನ್ನು ಹೊರಗಡೆ ಮಾಡಿಬಿಟ್ಟು ನಾವು ಮಡಚಿಟ್ಕೋಬೇಕು. ಇದರಿಂದ ನಮ್ಮ ಬಾರ್ಡರ್ ಇನ್ನೂ ಶೈನಿಂಗ್ ಆಗೇ ಇರುತ್ತೆ, ಸ್ವಲ್ಪ ಕೂಡ ಕಪ್ಪಾಗೋದಿಲ್ಲ.
ಇದರ ಜೊತೆಗೆ ಸಿಲ್ಕ್ ಸೀರೆ ಮೇಂಟೆನೆನ್ಸ್ ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾವೆಲ್ಲ ಮದುವೆ ಸಮಾರಂಭಗಳಿಗೆ ಹೋದವಾಗ ಏನು ಮಾಡ್ತೀವಿ, ಬಂದ ತಕ್ಷಣ ಸೀರೆನ ಬಿಚ್ಚಿ ಹಾಕಿಬಿಟ್ಟು ಹಾಗೇ ಅದನ್ನು ಮಡಚಿ ಇಟ್ಬಿಡ್ತೀವಿ ಅಲ್ವಾ? ಸೊ ಹಾಗೆ ನಾವು ಮಾಡಬಾರ್ದು. ನಾವು ಫಂಕ್ಷನಿಂದ ಬಂದ ಮೇಲೆ ರೇಷ್ಮೆ ಸೀರೆನ ಚೇಂಜ್ ಮಾಡಿದ ಮೇಲೆ ಅದನ್ನು ಹಾಗೆ ಬೀರುವಿನಲ್ಲಿ ಇಟ್ಬಿಡಬೇಡಿ. ಅದನ್ನು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆನಾದರೂ ಗಾಳೀಲಿ ನೀವು ಆರು ಹಾಕಿದರೆ ನಮ್ಮಲ್ಲಿರೋ ಬೆವರಿನ ಸ್ಮೆಲ್ಲು ಕೂಡ ಒಂಥರ ಕೆಟ್ಟ ವಾಸನೆ ಬಂದ್ಬಿಡುತ್ತೆ ನಾವು ಹಾಗೇ ಅದನ್ನು ಮಡಚಿ ಇಡೋದ್ರಿಂದ. ಸೊ ನೀವೇನು ಮಾಡಬೇಕು, ಬೆವ್ರ ಸ್ಮೆಲ್ ಎಲ್ಲ ಹೋಗೋ ಹಾಗೆ ಸ್ವಲ್ಪ ಹೊತ್ತು ಅದನ್ನು ಆರು ಹಾಕಿಬಿಟ್ಟು ನಂತರ ಮಡಚಿ ಇಟ್ಟರೆ ತುಂಬಾ ನೀಟಾಗಿ ಮೇಂಟೈನ್ ಮಾಡಬಹುದು. ಹಾಗೆಯೇ ನೀವು ಮಡಚಿಡುವಾಗ ಯಾವತ್ತಿಗೂ ಕೂಡ ಸೀದಾ ಮಡಚಿಡಬೇಡಿ, ಉಲ್ಟಾ ಮಡಚಿಡಬೇಕು. ಅಂದರೆ ಬಾರ್ಡರ್ ಒಳಗಡೆ ಇರಬೇಕು. ಆಗ ನೀವು ತುಂಬ ವರ್ಷದವರೆಗೂ ಕೂಡ ಸಿಲ್ಕ್ ಸೀರೆನ ನೀವು ಮೇಂಟೈನ್ ಮಾಡಬಹುದು. ತುಂಬ ಚೆನ್ನಾಗಿ ಅದು ಬಾಳಿಕೆ ಬರುತ್ತೆ ಅಂತ ಹೇಳಿ ಹೇಳಬಹುದು. ಹಾಗೆಯೇ ಫ್ರೆಂಡ್ಸ್, ಇದ್ರ ಜೊತೆಗೆ ನೀವು ಈ ಸಿಲ್ಕ್ ಸೀರೆಗಳನ್ನು ಒಂದು 3 ತಿಂಗಳಿಗೆ ಒಂದು ಸಾರಿ ಅದನ್ನು ಮಡಿಕೆನ ಚೇಂಜ್ ಮಾಡಿ, ಹಾಗೆಯೇ ಬೆಳಗಿನ ಎಳೆ ಬಿಸಿಲಿಗೆ ಸ್ವಲ್ಪ ಹೊತ್ತು ಸಿಲ್ಕ್ ಸೀರೆನ ಒಣ ಹಾಕೋದ್ರಿಂದ ಕೂಡ ತುಂಬ ವರ್ಷಗಳವರೆಗೂ ಕೂಡ ನಾವು ಬಾಳಿಕೆಯಲ್ಲಿ ಇಟ್ಕೋಬಹುದು. ಹಾಗೆಯೇ ನಾನು ತೋರಿಸ್ತಾ ಇದ್ದೀನಲ್ವಾ, ಈ ರೀತಿ ಗೆರೆ ಮೂಡುವ ಹಾಗೆ ನೀವು ಮಾಡಬೇಡಿ. ನೋಡಿ, ಈ ರೀತಿ ಒಂದೇ ಥರದಲ್ಲಿ ನೀವು ಮಡಚಿಟ್ರೆ ಆ ನಾವು ಮಡಚಿಟ್ಟಿರ್ತೀವಲ್ಲ ಮಡಿಕೆ, ಅದೇ ಇದರಲ್ಲಿ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗೆಯೇ ಇನ್ನೊಂದು ವಿಚಾರ, ಯಾವುದೇ ಕಾರಣಕ್ಕೂ ಕೂಡ ರೇಷ್ಮೆ ಸೀರೆನ ಐರನ್ ಮಾಡಿಬಿಟ್ಟು ನೀವು ಜೋಪಾನ ಮಾಡಿ ಇಡಬೇಡಿ. ಇದರಿಂದ ಅದು ರೇಷ್ಮೆ ಸೀರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಐರನ್ ಮಾಡಕೂಡ್ದು. ನಂತರ ಈ ಮಡಿಕೆಗಳ ಶೇಪನ್ನು ನೀವು ಚೇಂಜ್ ಮಾಡಿ, ಇದರಿಂದ ರೇಷ್ಮೆ ಸೀರೆ ಕಟ್ಟಾಗೋದಿಲ್ಲ ಫ್ರೆಂಡ್ಸ್, ತುಂಬ ದಿನದವರೆಗೂ ಬಾಳಿಕೆಯಲ್ಲಿ ಇರುತ್ತೆ. ನೋಡಿ, ನಾನಿಲ್ಲಿ ನೀವು ನೋಡ್ತಿರ್ಬೋದು, ಮುಂಚೆ ಮಡಿಕೆ ಮಾಡಿರೋ ಬಿಟ್ಟು ಮತ್ತೆ ಬೇರೆ ಕಡೆ ನಾನಿಲ್ಲಿ ಮಡಚಿದ್ದೀನಿ. ನೋಡಿ, ಈ ರೀತಿ ನೀವು ಒಂದು 3 ಮಂತ್ಸು ಅಥವಾ 4 ಮಂತ್ಸಿಗೆ ಒಂದು ಸಾರಿ ನೀವು ಮಡಿಕೆನ ಹೀಗೆ ಚೇಂಜ್ ಮಾಡಿ ಇಡೋದ್ರಿಂದ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ನೋಡಿ, ನಂತರ ನಾವು ರೇಷ್ಮೆ ಸೀರೆನ ಹ್ಯಾಂಗ್ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಹ್ಯಾಂಗರಲ್ಲಿ ನೀವು ಹ್ಯಾಂಗ್ ಮಾಡಬೇಡಿ, ಇದರಿಂದ ರೇಷ್ಮೆ ಸೀರೆ ಹಾಳಾಗುತ್ತೆ. ಹ್ಯಾಂಗ್ ಮಾಡಬಾರ್ದು ಅಂದರೆ ಹೇಗಿಡಬೇಕು ಅದನ್ನು ಕೂಡ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನೊಂದು ಕಾಟನ್ ಬಟ್ಟೆನ ತೊಗೊಂಡಿದ್ದೀನಿ. ಈ ಕಾಟನ್ ಪಂಚೆ ಇರುತ್ತಲ್ವ, ಮಲ್ಲಿನ ಬಟ್ಟೆ ಯಾವುದಾರು ಆಗ್ಬೋದು. ಕಾಟನ್ ಅದು ವೈಟ್ ಕಲರ್ ಆದರೆ ತುಂಬ ಕೂಡ ಒಳ್ಳೆಯದು.
ನೋಡಿ, ಈ ರೀತಿ ವೈಟ್ ಬಟ್ಟೆಯಲ್ಲಿ ನಾವು ಸಿಲ್ಕ್ ಸೀರೆನ ಇಟ್ಬಿಟ್ಟು ಹೀಗೆ ಮಡಚಿ ನಂತರ ನಮ್ಮ ಬೀರುವಿನಲ್ಲಿ ಇಡೋದ್ರಿಂದ ತುಂಬ ವರ್ಷಗಳವರೆಗೂ ಕೂಡ ಅದರ ಬಾರ್ಡರ್ ಕಪ್ಪಾಗೋದಿಲ್ಲ. ಹಾಗೆಯೇ 30 ವರ್ಷ, 40 ವರ್ಷ, ಹಾಗೆಯೇ 60 ವರ್ಷ ಹಳೆಯ ಸೀರೆಗಳು ತುಂಬ ನೀಟಾಗಿ ಇರುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಹಾಗೆಯೇ ರೇಷ್ಮೆ ಸೀರೆಯ ಮೇಂಟೆನೆನ್ಸ್ ಹೇಗೆ ಮಾಡಬೇಕು, ಹಾಗೆ ಫೋಲ್ಡಿಂಗ್ ಹೇಗೆ ಮಾಡಬೇಕು, ಸೀರೆಗಳನ್ನು ಹೇಗೆ ನಮ್ಮ ಬೀರುವಿನಲ್ಲಿ ಜಾಗನ ಹಿಡಿಸ್ಬೇಕು ಅಂತ ಹೇಳಿ ತಿಳ್ಕೊಂಡ್ರಿ ಅಲ್ವಾ? ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ಬಾಯ್ ಹೇಳೋಕ್ಕೂ ಮುಂಚೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫೇಸ್ಬುಕ್ ಪೇಜನ್ನು ನೀವೇನಾದರೂ ಫಾಲೋ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಫಾಲೋ ಮಾಡಿ.
ರಟ್ಟಿನ ಬಾಕ್ಸ್ಗಳನ್ನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡೋಣ. ನೋಡಿ, ಅದಕ್ಕಾಗಿ ನಾನಿಲ್ಲಿ ಎರಡು ರಟ್ಟಿನ ಬಾಕ್ಸನ್ನು ತಗೊಂಡಿದ್ದೀನಿ. ನೋಡಿ, ಈ ಬಾಕ್ಸನ್ನು ಫಸ್ಟು ನಾವು ಗಮ್ ಟೇಪ್ ಹಚ್ಚಿಬಿಟ್ಟು ಇದನ್ನು ನೀಟಾಗಿ ಒಂದು ಬಾಸ್ಕೆಟ್ ಥರ ರೆಡಿ ಮಾಡೋಣ. ನೋಡಿ, ಮೇಲ್ಗಡೆ ಇರುವಂತಹ ಈ ರಟ್ಟಿನ ಬಾಕ್ಸನ್ನ ಕ್ಯಾಪ್ ಇರುತ್ತಲ್ಲ, ಅದಕ್ಕೆ ಹೀಗೆ ಮುಚ್ಚೋಕೆ ಅಂತ ಇರುತ್ತಲ್ಲ, ಅದನ್ನು ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ನೋಡಿದರೆ ನಿಮಗೆ ನೀಟಾಗಿ ಕ್ಲಿಯರಾಗಿ ಗೊತ್ತಾಗುತ್ತೆ. ನಂತರ ನಾವೇನು ಕಟ್ ಮಾಡ್ಕೊಂಡಿದ್ವಲ್ಲ ಆ ಶೀಟನ್ನು ಈ ಬಾಕ್ಸ್ ಒಳಗಡೆ ಇಡಬೇಕು.
ನೋಡಿ, ಈ ರೀತಿ ಮೇಲ್ಗಡೆ ಪಾರ್ಟನ್ನು ನಾನು ಕಟ್ ಮಾಡಿಬಿಟ್ಟು ಹೀಗೆ ಒಳಗಡೆ ಇಟ್ಟಿದ್ದೀನಿ. ನೋಡಿ, ನಂತರದಲ್ಲಿ ನೀವು ಗಮ್ ಟೇಪನ್ನು ಯೂಸ್ ಮಾಡಿಕೊಂಡು ಇದನ್ನು ಪ್ಲಾಸ್ಟರ್ ಮಾಡ್ಕೊಳ್ಳಿ. ನೋಡಿ, ಆ ಸೈಡ್ ಈ ಸೈಡ್ ಎರಡೂ ಇದೆಯಲ್ಲ, ಅದನ್ನು ನೀವು ಎರಡೂ ಕಡೆ ಹೀಗೆ ಪ್ಲಾಸ್ಟರ್ನ ಹಚ್ಚಿಬಿಟ್ಟು ಹೀಗೆ ಮಾಡಿ. ನೋಡಿ, ಎರಡು ಕಡೆ ಹೀಗೆ ಅಂಟಿಸ್ಕೊಂಡ ನಂತರ ನೀಟಾಗಿ ಅದು ರೆಡಿ ಆಯಿತು. ಈಗ ಇದನ್ನು ನಾವು ಒಂದು ಹಳೇದಾದಂತಹ ಟೀ ಶರ್ಟ್ನ ತೊಗೊಂಡ್ಬಿಟ್ಟು ಇದರ ಮೇಲ್ಗಡೆ ಹೀಗೆ ಹಾಕಿ ಅದನ್ನು ಇನ್ನೂ ಚೆನ್ನಾಗಿ ಕಾಣೋ ರೀತಿ ಮಾಡೋಣ. ನೋಡಿ, ಈ ರೀತಿ ಹಾಕಿಬಿಟ್ಟು ನೋಡಿ ನಾನು ಬಾಸ್ಕೆಟ್ನ ರೆಡಿ ಮಾಡ್ತಾಯಿದ್ದೀನಿ. ಹಳೇದಾದಂತಹ ಟೀ ಶರ್ಟ್ನ ನೀವು ಈ ರೀತಿ ಯೂಸ್ ಮಾಡ್ಕೋಬಹುದು, ಅಥವಾ ನೀವು ಬೇರೆ ಬಟ್ಟೆ ಇದ್ದರೆ ಅದನ್ನು ಕೂಡ ಅಂಟಿಸ್ಬಹುದು, ಬಟ್ಟೆನ ಗಮ್ ಹಾಕಿಬಿಟ್ಟು, ಅಥವಾ ನೀವು ಒಂದು ದಪ್ಪ ಇರುವಂತಹ ಶೀಟನ್ನು ಕೂಡ ಅಂಟಿಸ್ಬಿಟ್ಟು ಅದನ್ನು ನೀಟಾಗಿ ಡೆಕೋರೇಟಿವ್ ಆಗಿ ಕಾಣೋ ಥರ ಮಾಡಬಹುದು. ನೋಡಿ, ಈ ರೀತಿ ನಾವು ರೆಡಿ ಮಾಡ್ಕೊಂಡ್ಬಿಟ್ರೆ ಈಸಿಯಾಗಿ ಲೆಗ್ಗಿನ್ಸ್ಗಳನ್ನು ಅಥವಾ ಬ್ಲೌಸ್ಗಳನ್ನು ಅಥವಾ ನೀವು ವೇಲ್ಗಳನ್ನು, ಬ್ಲೌಸ್ ಪೀಸ್ಗಳನ್ನು ಈ ರೀತಿ ನಾವು ಡಬ್ಬದಲ್ಲಿ ನೀವು ನೀಟಾಗಿ ಹೀಗೆ ಇಟ್ಟುಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಮೆಸ್ಸಿಯಾಗಿ ಕೂಡ ಕಾಣೋದಿಲ್ಲ. ಈ ರೀತಿ ಬಾಕ್ಸ್ಗಳನ್ನು ಹೇಗಿದ್ರೂ ನಾವು ಬೇಡ ಅಂತ ಹೇಳಿ ಬಿಸಾಕ್ತೀವಲ್ವ, ಅವುಗಳನ್ನು ಈ ರೀತಿ ಯೂಸ್ ಮಾಡ್ಕೋಬಹುದು. ನಾನೀಗ ಆಲ್ರೆಡಿ ಈ ರೀತಿ ಬಾಕ್ಸ್ಗಳನ್ನು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋತಿದ್ದೀನಿ. ನೋಡಿ, ನಿಮಗೂ ಕೂಡ ಒಂದು ಐಡಿಯಾ ಬರಬಹುದು. ನೋಡಿ, ನಾನು ಒಂದು ಕಡೆ ಲೆಗ್ಗಿನ್ಸನ್ನು ಹಾಕಿಟ್ರೆ ಇನ್ನೊಂದು ಬಾಕ್ಸಲ್ಲಿ ನಾನು ಎಲ್ಲ ಬ್ಲೌಸ್ಗಳನ್ನು ಇಲ್ಲಿ ಇಟ್ಟಿದ್ದೀನಿ. ನೋಡಿ, ಬ್ಲೌಸ್ಗಳನ್ನು ಅಲ್ಲಿ ಇಲ್ಲಿ ಹುಡ್ಕೋ ಬದಲು ಈ ರೀತಿ ನೀವು ಇಟ್ಕೊಂಡ್ಬಿಟ್ರೆ ಒಂದೇ ಬಾಕ್ಸಲ್ಲಿ ಎಷ್ಟೊಂದು ಬ್ಲೌಸ್ಗಳನ್ನು ನಾವು ಇಡಬಹುದು. ನಂತರ ಇದನ್ನು ಬೀರುವಿನಲ್ಲಿ ಕೂಡ ಸೈಡಿಗೆ ಇಡಬಹುದು. ನಮಗೇನಿದು ಜಾಸ್ತಿ ಜಾಗ ಕೂಡ ಬೇಕಾಗಲ್ಲ.
ನೋಡಿ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ರಾಶಿ ರಾಶಿ ಸೀರೆಗಳಿದ್ದರೂ ಕೂಡ ನೀಟಾಗಿ ಬೀರು ಒಳಗೆ ಹೇಗೆ ನೀವು ಜೋಡಿಸ್ಬೇಕು ಅಂತ ಹೇಳಿ ತಿಳ್ಕೊಂಡ್ರಿ ಅಲ್ವಾ? ಕೇವಲ ಒಂದು ಬಾಕ್ಸ್ ಇದ್ದರೆ ಸಾಕು, ಎಷ್ಟೊಂದು ಬ್ಲೌಸ್ಗಳನ್ನು ನಾವು ನೀಟಾಗಿ ಒಂದೇ ಹತ್ತಿರ ಇಡಬಹುದು ಅಂತ ಕೂಡ ತಿಳ್ಕೊಂಡ್ರಿ ಅಲ್ವಾ? ರಾಶಿ ರಾಶಿ ಬಟ್ಟೆಗಳನ್ನು ಮಡಚಿಡಲು ಕೇವಲ ಒಂದು ರಟ್ಟಿನ ಬಾಕ್ಸ್ ಇದ್ದರೆ ಸಾಕು. ಹಾಗೆಯೇ ನಾನು ತಿಳಿಸ್ಕೊಡ್ತಿರೋಂತಹ ಈ ಸೀರೆಯನ್ನು ಮಡಿಕೆ ಹೇಗೆ ಮಾಡಬೇಕು ಅಂತ ತಿಳ್ಕೊಂಡ್ಬಿಟ್ರೆ ನೀವು ತುಂಬಾ ಚೆನ್ನಾಗಿ ಜೋಡಿಸ್ಕೋಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನೀಟಾಗಿ ಸೀರೆನ ಮಡಚಬಹುದು ಅಂತ ತಿಳ್ಕೊಂಡ್ರಿ ಅಲ್ವಾ? ಹಾಗೆಯೇ ಒಂದೇ ಕಡೆ ಹೇಗೆ ನಾವು ಬ್ಲೌಸ್ಗಳನ್ನು ಇಡಬೇಕು ಅಂತ ಕೂಡ ನಿಮಗೆ ಗೊತ್ತಾಯ್ತು ಅಲ್ವಾ? ವಾರ್ಡ್ರೋಬಿನಲ್ಲಿ ಈ ರೀತಿ ನಾನು ತಿಳಿಸ್ಕೊಟ್ಟಿರೋ ಟಿಪ್ಸನ್ನು ನೀವು ಯೂಸ್ ಮಾಡಿಕೊಂಡು ಇಟ್ಕೊಂಡ್ಬಿಟ್ರೆ ತುಂಬಾ ನೀಟಾಗಿ ಚೆನ್ನಾಗೇ ಕಾಣಿಸುತ್ತೆ. ಹಾಗೆಯೇ ಸ್ವಲ್ಪ ಕೂಡ ಮೆಸ್ಸಿಯಾಗಿ ಕಾಣೋದಿಲ್ಲ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ಈ ವಿಡಿಯೋ ನಿಮಗೇನಾದರೂ ಯೂಸ್ ಆಗುತ್ತೆ ಅನಿಸಿದರೆ ಮರೀದೇನೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲನ್ನು ಪ್ರೋತ್ಸಾಹಿಸಿ. ನಿಮ್ಮ ಅನಿಸಿಕೆಯನ್ನು ತಿಳಿಸೋದನ್ನು ಮರಿಬೇಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.